Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಭ್ರಷ್ಟಾಧಿಕಾರಿಗೆ.
ಗಳಿಗೆ ಬಡವರ ರಕ್ತವನ್ನ ಹಿಂಡಿ ಸಂಸಾರ ಮಾಡ್ತಾ ಇರ್ತಕ್ಕಂಥ ಪಿಡಿಒರವರಿಗೆ, ತನ್ನ ಗಂಡನ ಮೂಲಕ ಲಂಚ ವಸೂಲಿ ಮಾಡಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪಿಡಿಒಗೆ, ಇಡೀ ಗ್ರಾಮ ಪಂಚಾಯತಿಯನ್ನು ತನ್ನ ಕುಟುಂಬಕ್ಕಾಗಿ ಬಳಸ್ಕೊಳ್ತಾ ಇರ್ತಕ್ಕಂಥ ಪಿಡಿಒಗೆ, ಎಲ್ಲ ನರೇಗಾ ಕೆಲಸಗಳನ್ನು ತನ್ನ ಗಂಡನ ಮೂಲಕ ಮಾಡಿಸ್ತಾ ಇರ್ತಕ್ಕಂಥ ಪಿಡಿಒಗೆ down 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 down.
Kolar ಜಿಲ್ಲೆ ಮುಳಬಾಗಿಲು ತಾಲೂಕಿನ ಅಗರ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ, ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀಮತಿ BS ವಿಜಯಲಕ್ಷ್ಮೀರವರು ಇಲ್ಲಿಗೆ ಬಂದು ಅಧಿಕಾರ ವಹಿಸಿಕೊಂಡಾಗಿನಿಂದ, ಅಂದರೆ 2022ರಿಂದ ಇಂದಿನ ತನಕ ಸಹ ಯಾವುದೇ ಸಾರ್ವಜನಿಕರಿಗೆ ಪಂಚಾಯತ್ ರಾಜ್ ಮೂಲಕ ಬರ್ತಕ್ಕಂಥ ಸೌಲಭ್ಯಗಳನ್ನು ಒದಗಿಸುವಲ್ಲಿ ವಿಫಲರಾಗಿರ್ತಾರೆ. ಇದಕ್ಕೆ ವಿಫಲ ಅನ್ನೋದಕ್ಕಿಂತಲೂ ಪ್ರಮುಖವಾಗಿ ಅವರ ಕೈ ಬಿಸಿ ಆದರೆ ಮಾತ್ರ ಅವರು ಯಾವುದೇ ಕೆಲಸ ಮಾಡಿಕೊಡೋಕ್ಕೆ ಸಿದ್ಧವಾಗಿರ್ತಾರೆ. ಅದು ಕಾನೂನು ಬದ್ಧವಾಗಿರ್ಬೋದು, ಕಾನೂನು ಬಾಹಿರವಾಗಿರ್ಬೋದು. ಕಾನೂನು ಬದ್ಧ, ಕಾನೂನು ಬಾಹಿರವಾಗಿ ಎರಡೂ ರೀತಿಯ ಕೆಲಸಗಳನ್ನು ಮಾಡಿರೋದಕ್ಕೂ ಸಹ ನಮ್ಮ ಹತ್ರ ಎಲ್ಲ ದಾಖಲೆಗಳು ಇದೆ. ಅದನ್ನು ನಿಮಗೆ ವಿವರಣೆ ಕೊಡ್ತೀವಿ. ಈ ರೀತಿ ಸುಮಾರು 3 ವರ್ಷಗಳಿಂದ ಅಗರ ಗ್ರಾಮ ಪಂಚಾಯಿತಿ ಕಚೇರಿಯನ್ನು ದುರ್ಬಳಕೆ ಮಾಡಿಕೊಂಡು ಕಚೇರಿಯಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ ಅವ್ರ ಜೊತೆ ಅವರ ಗಂಡ ಎಸ್ ರಮಣಪ್ಪ ಅವ್ರನ್ನೂ ಸಹ ಕರ್ಕೊಂಡ್ಬಂದಿಟ್ಕೊಂಡು ಕಚೇರಿ ಮತ್ತು ಕಾಂಪೌಂಡ್ನ ವಿವಿಧ ಮೂಲೆಗಳಲ್ಲಿ ತಮ್ಮ ಗಂಡನ್ನ ಕೂರಿಸ್ಕೊಂಡು ಯಾವುದೇ ಸಾರ್ವಜನಿಕರು ಯಾವುದೇ ಕೆಲಸಗಳಿಗೆ ಬಂದರೆ ತಮ್ಮ ಗಂಡನ ಹತ್ರ ಡೀಲ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿ ಅವ್ರ ಹತ್ರ ವ್ಯವಹಾರ ಕುದುರಿಸ್ಕೊಂಡು ಅವ್ರು ಕೇಳಿದಷ್ಟು ಹಣ ಲಂಚದ ರೂಪದಲ್ಲಿ, ಲಂಚವನ್ನ ಹಣದ ರೂಪದಲ್ಲಿ ಕೊಟ್ಟರೆ ಮಾತ್ರ ಅವ್ರಿಗೆ ಇಲ್ಲಿ ಕೆಲಸಗಳಾಗ್ತಾ ಇದ್ದಾವೆ, ಇಲ್ಲ ಅಂದ್ರೆ ಯಾವುದೇ ಕೆಲಸಗಳಾಗ್ತಾ ಇಲ್ಲ. ಇದಕ್ಕೆ ಕಾರಣಗಳು ಸಹ ಈಗಾಗಲೇ ಯಾರೋ ನಮ್ಮ ಕೊಂಡೇನಹಳ್ಳಿ ರಾಮಚಂದ್ರಪ್ಪ ಅವರು ನನ್ನ ಈ ಖಾತೆಗೆ 15,000 ತಗೊಂಡ್ರು, ಖುದ್ದಾಗೆ ತಗೊಂಡ್ರು ಅಂತ ವಾಹಿನಿ ಮೂಲಕ ವಿವರಣೆ ಮಾಡಿದ್ದಾರೆ. ಅದೇ ರೀತಿ ಶಿವರಾಜ್ ಅನ್ನೋರ ಹತ್ರ 5,000 ತಗೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಸಹ ತಮ್ಮ ವಾಹಿನಿ ಮೂಲಕ ವಿವರಣೆ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲದೆ ಕಣ್ಣಿಗೆ ಕಣ್ಣು ಕಾಣದಂತೆ ಪ್ರತಿ ವ್ಯವಹಾರದಲ್ಲಿ ತಮ್ಮ ಗಂಡನ ದೌರ್ಜನ್ಯ, ದಬ್ಬಾಳಿಕೆ, ಕೈ ಚಳಕವನ್ನ ಇಲ್ಲಿ ತೋರಿಸ್ತಾ ಇರ್ತಾರೆ. ಇದಕ್ಕೆ ತಾಜಾ ಉದಾಹರಣೆಯಾಗಿ ಸಹ ನಾವಿವತ್ತು ಏನು ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ನಮ್ಮ ಪೊಲೀಸ್ ಇಲಾಖೆಗೆ ಮನವಿ ಕೊಟ್ಟು ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ರು ಸಹ ತಾವುಗಳು ಬಂದಾಗಿಂದ ಎಷ್ಟು 10:30 11 ಗಂಟೆಯಿಂದ ಈಗ 3:30 ಸಮಯ. ಈ ಸಂದರ್ಭದಲ್ಲಿ ಸಹ ತಮ್ಮ ಕ್ಯಾಮ್ರಾದಲ್ಲಿ ಸೆರೆ ಆಗಿರ್ಬೋದು, ಅವರು ಸಹ ಕಚೇರಿಯಲ್ಲೇ ಕೂತು ಎಲ್ಲದಕ್ಕೂ ಅವರಿಗೆ ಬೆಂಬಲಿಸ್ತಾ ಪ್ರೋತ್ಸಾಹಿಸ್ತಾ ಕಾನೂನು ಬಾಹಿರವಾಗಿ ಅವರ ಕಚೇರಿಯಲ್ಲಿ ಈಗಲೂ ಸಹ ಕೂತಿರ್ತಾರೆ. ನಾವು ಇಲ್ಲಿ ಪ್ರತಿಭಟನೆ ಮಾಡಬೇಕಾದ್ರೂ ಸಹ ನಮ್ಮ ಹಿಂದೆ ಬಂದು ನಿಂತು ಎಲ್ಲರ ಮೇಲೂ ಕಣ್ಣರಳಿಸಿ ಎಲ್ಲರನ್ನೂ ಹೆದರ್ಸೋ ರೀತಿಯಲ್ಲಿ ನಡ್ಕೊಳ್ತಾ ಇರ್ತಾರೆ. ಇಂಥ ಅಧಿಕಾರ ದುರ್ಬಳಕೆ ಮಾಡ್ಕೊಳ್ತಾ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನ ದಯವಿಟ್ಟು ಮೊದಲು ವಜಾ ಮಾಡಬೇಕು, ಅವ್ರನ್ನ ಶಾಶ್ವತವಾಗಿ ಕೆಲಸದಿಂದ ವಜಾ ಮಾಡಬೇಕು ಅಂತ ಹೇಳ್ಬಿಟ್ಟು ಸಹ ತಮ್ಮ ವಾಹಿನಿಗಳ ಮುಂದೆ ಅಧಿಕಾರಿಗಳಿಗೆ ನಾನು ಮನವಿಯನ್ನು ಸಲ್ಲಿಸ್ತೇನೆ. ಈ ಮನವಿಯ ಸಾರಾಂಶ ಏನು ಅಂತಂದ್ರೆ, ನಮ್ಮ ಸಾರ್ವಜನಿಕರ ಮನವಿಯ ಸಾರಾಂಶ ಏನು ಅಂದ್ರೆ, ಹತ್ತಾರು ಸಾರಿ ನಾವು ಸಾಕಷ್ಟು ರೀತಿಯಲ್ಲಿ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕ್ ಪಂಚಾಯಿತಿ ಉಪ ಕಾರ್ಯದರ್ಶಿಗಳು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕೋಲಾರ, ಇವರೆಲ್ಲರಿಗೂ ಸಹ ಹಲವಾರು ಬಾರಿ ಹಲವಾರು ರೀತಿ ಇವ್ರ ಮೇಲೆ ದೂರು ನೀಡಿದ್ರೂ ಸಹ ಯಾವುದೇ ಕ್ರಮ ಕೈಗೊಂಡಿರೋದಿಲ್ಲ. ಇದಕ್ಕೆ ಅವರ ಒಂದು ಅಧಿಕಾರಿಗಳ ಬೇಜವಾಬ್ದಾರಿ ಸಹ ಒಂದು ಕಾರಣ ಆಗಿರುತ್ತೆ. ಅಷ್ಟೇ ಅಲ್ಲದೆ ಅವರೂ ಸಹ ಈ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜೊತೆ ಏನಾದರೂ ಶಾಮೀಲಾಗಿದ್ದಾರೇನೋ ಅಂತ ಹೇಳ್ಬಿಟ್ಟು ನಮಗೆ ಒಂದು ಸಂಶಯ ಸಹ ಬರ್ತಾ ಇದೆ. ಇದೇ ರೀತಿ ಅವರು ಯಾವುದೇ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಕೇಳಿಸುವಷ್ಟರ ಮಟ್ಟಿಗೆ ನಾವೊಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಕ್ಕೂ ಸಹ ನಾವು ಸಿದ್ಧರಾಗಿರ್ತೀವಿ.
ಇವತ್ತಿನ ತನಕ, ಇವತ್ತು ಸದ್ಯಕ್ಕೆ ನಮ್ಮ ಮನವಿಗಳ ಸಾರಾಂಶಗಳೇನು ಅಂತ ಹೇಳಿದ್ರೆ, ಅಗ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಕ್ರಮ ಖಾತೆಗಳು, ಅವು 11A ಆಗಿರ್ಬೋದು, 11B ಆಗಿರ್ಬೋದು, ಇವುಗಳನ್ನು ಅಕ್ರಮವಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ದಿನಾಂಕ 13-6-2025ರಂದು EO ಮತ್ತು CEO ಅವರಿಗೆ ದೂರು ಕೊಟ್ಟಿರ್ತೀವಿ. ಯಾವುದೇ ಅವರು ಕ್ರಮ ಕೈಗೊಂಡಿರೋದಿಲ್ಲ. ಅಗ್ರ ಗ್ರಾಮ ಪಂಚಾಯಿತಿ ಮಂಡಿಕಾಲ ಗ್ರಾಮದಲ್ಲಿ ಸರ್ಕಾರಿ ಬಂಜರು ಭೂಮಿ ಸರ್ವೆ ನಂಬರ್ 174ರಲ್ಲಿ ಇಬ್ಬರಿಗೆ, MV Srinivas Gowda ಮತ್ತು MV Gangadhar ಅನ್ನೋರಿಗೆ ಖಾತೆ ಮಾಡಿಕೊಟ್ಟಿರ್ತಾರೆ. ಯಾವುದೇ ಸರ್ಕಾರಿ ಸ್ವಾಮ್ಯದ ಆಸ್ತಿಯನ್ನು ಖಾತೆ ಮಾಡಿಕೊಡೋಕ್ಕೆ ಇವ್ರಿಗೆ ಯಾವುದೇ ಅಧಿಕಾರ ಇರಲ್ಲ. ಅದೇನಾದರೂ ಇದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟು, ತಹಸೀಲ್ದಾರು, AC, DC ಅವ್ರಿಗೆ ಇರುತ್ತೆ. ಆದರೂ ಸಹ ಇವರು ಖಾತೆಗಳನ್ನ ಮಾಡಿಕೊಟ್ಟಿರ್ತಾರೆ ಅವ್ರ ಹತ್ರ ಹಣ ಪಡ್ಕೊಂಡು. ಅದೊಂದು ಅಕ್ರಮ ಆಗಿರುತ್ತೆ. ಆ ಯಾವ ಬಂಜರು ಭೂಮಿಯಲ್ಲಿ ಇರ್ತಕ್ಕಂಥ ಜಮೀನನ್ನ ಖಾತೆ ಮಾಡಿಕೊಟ್ಟಿರ್ತಾರೋ ಅದಕ್ಕೆ ದಾಖಲೆಗಳನ್ನು ಸಹ ಈ ಮನವಿಯಲ್ಲಿ ಲಗತ್ತಿಸುತ್ತೇನೆ. ಅದು 174ನೇ ಸರ್ವೆ ನಂಬರಲ್ಲಿ ಒಂದು ಖಾತೆಯನ್ನು ಮಾಡಬೇಕಾದ್ರೆ ಅದೇ ಗ್ರಾಮದ 43ನೇ ಸರ್ವೆ ನಂಬರ್ನ ಒಂದು ಪಹಣಿಯನ್ನು ಹಾಕಿ ಈ ಜಮೀನನ್ನ ಮಂಜೂರು ಮಾಡಿಕೊಡ್ತಾರೆ.
ಸರ್, ಜಮೀನಿಗೂ ಪಂಚಾಯತಿಗೂ ಏನು ಸರ್?
ಸರ್?
ಪಂಚಾಯತಿಗೂ ಜಮೀನು ರೆವಿನ್ಯೂಗೂ ಏನು ಸರ್ ಸಂಬಂಧ?
ಅದನ್ನೇ ನಾನು ಹೇಳ್ತಾ ಇರೋದು. ಪಂಚಾಯತಿಗೂ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ಸಂಬಂಧ ಇಲ್ಲ. ರೆವಿನ್ಯೂ ಲ್ಯಾಂಡ್ನ ಅತಿಕ್ರಮವಾಗಿ, ಕಾನೂನು ಬಾಹಿರವಾಗಿ ಇವರು ಖಾತೆ ಮಾಡಿಕೊಡಕ್ಕೆ ಇವ್ರು ಯಾರು ಅಂತಕ್ಕಂಥದ್ದೇ ನಮ್ಮ ಪ್ರಶ್ನೆ. ಆಯ್ತಾ ಸರ್? ಸಾತ್ನೂರು ಗ್ರಾಮದ ಸರ್ವೆ ನಂಬರ್ 53 ಸಬ್ 1ರಲ್ಲಿ ಮೂಲತಃ ಜಲಾಲ್ ಖಾನ್ ಅಂತಕ್ಕಂಥವ್ರದ್ದು ಒಂದು ಜಮೀನಿರುತ್ತೆ. ಆ ಜಮೀನಲ್ಲಿ ಅದು ಸರ್ವೆ ನಂಬರ್ ಆಗಿರುತ್ತೆ. ಅದು ಜಲಾಲ್ ಖಾನ್ ಅಂತಕ್ಕಂಥವರ ಹೆಸರಲ್ಲಿದ್ರೂ ಸಹ ಸಾತ್ನೂರು ಗ್ರಾಮದ ವಾಸುದೇವು ಮತ್ತು ಶ್ರೀನಾಥ್ ಅಂತಕ್ಕಂಥವ್ರಿಗೆ 11B ಖಾತೆ ಮಾಡಿಕೊಟ್ಟಿರ್ತಾರೆ. ಅದಕ್ಕೂ ಸಹ ನಮ್ಮ ಹತ್ರ ಈ ಅರ್ಜಿ ಜೊತೆ ದಾಖಲೆಗಳನ್ನ ಲಗತ್ತಿಸಿರ್ತೇವೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದೇ ಕಾಮಗಾರಿಗೆ ನರೇಗಾ ಮತ್ತು 15ನೇ ಹಣಕಾಸು ಯೋಜನೆ ಅಡಿಗಳಲ್ಲಿ ಬಿಲ್ಲನ್ನು ಒಂದೇ ಕೆಲಸಕ್ಕೆ ಎರಡೆರಡು ಬಿಲ್ಗಳನ್ನ ಮಾಡ್ಕೊಂಡಿರ್ತಾರೆ. ಅದಕ್ಕೂ ಸಹ ನಮ್ಮ ಹತ್ರ ಅಧಿಕೃತವಾಗಿ ದಾಖಲೆಗಳಿದೆ. ಈ ಅರ್ಜಿ ಜೊತೆ ನಾವು ಲಗತ್ತಿಸುತ್ತೇವೆ. ಮಂಡಿಕಾಲ್ ಗ್ರಾಮದಲ್ಲಿ ಸರ್ವೆ ನಂಬರ್ 172ರಲ್ಲಿ ಅದೊಂದು ಸರ್ವೆ ನಂಬರ್ ಇದ್ರೂ ಸಹ ಯಾವುದೇ ರೆವಿನ್ಯೂ ಅಧಿಕಾರಿಗಳ ಅನುಮತಿ ಆದೇಶ ಇಲ್ಲದೇನೆ ಅದನ್ನ ಈ ಸೊತ್ತು 11A ಮಾಡಿರ್ತಾರೆ. ಅದು ಸಹ ಒಂದು ಕಾನೂನು ಬಾಹಿರ ಕೆಲಸ ಆಗಿರುತ್ತೆ. ಇವೆಲ್ಲವುಗಳನ್ನು ಸಹ ಈ ಅಮ್ಮನು ಲಂಚ ಕೊಟ್ರೆ ಸಾಕು, ಯಾವುದೇ ಕಾನೂನನ್ನ ಬದಿಗೊತ್ತಿ ಕೆಲಸ ಮಾಡ್ಕೊಡ್ತಾ ಇರ್ತಾಳೆ. ಇಷ್ಟೇ ಅಲ್ಲದೆ ಹಲವಾರು ಗ್ರಾಮಗಳಲ್ಲಿ ಏನು ನರೇಗಾ ಕಾಮಗಾರಿಗಳು ನಡೀತಾ ಇದೆಯೋ ಅದು ಕೂಲಿ ಕಾರ್ಮಿಕರು ಮಾಡಬೇಕು. ಆದರೆ ಇಲ್ಲಿ ಕೆಲವೇ ಏಜೆಂಟ್ರುಗಳು ಮಾಡ್ತಾ ಇದ್ದಾರೆ. ಆ ಏಜೆಂಟ್ರುಗಳಲ್ಲಿ ಪ್ರಮುಖ ಏಜೆಂಟು ಆ PDO ಅವರ ಗಂಡನಾದಂಥ ಎಸ್ ರಮಣಪ್ಪ ಅವರೇ ಆಗಿರ್ತಾರೆ. ಆಮೇಲೆ ಆ ಏನು ಆ ಖಾತೆಗಳು ಅಲ್ಲಿ ಕೂಲಿ ಕಾರ್ಮಿಕರು ಫೋಟೋ ತೆಗೆದಿರ್ತಾರೆ. ಆ ಫೋಟೋಗಳಿಗೆ ಅವರು ಯಾರ ಅಕೌಂಟ್ಗೆ ಹಣ ಜಮೆ ಮಾಡಬೇಕು, ಒಂದಕ್ಕೊಂದು ತಾಳೆ ಆಗೋದೇ ಇಲ್ಲ. ಯಾರ್ದೋ ನಿಲ್ಲಿಸಿ ಫೋಟೋ ತೆಗಿತಾರೆ, ಯಾರ್ದೋ ಅಕೌಂಟ್ಗೆ ಇಲ್ಲಿ ಜಮೆ ಮಾಡ್ತಾರೆ. ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಅವರು ಈ ಸ್ಟೇಟ್ ಅವರು ಅಲ್ಲ, ಈ ಸ್ಟೇಟ್ ಅವ್ರು ಇರ್ಬೋದು, ಇನ್ನೊಂದು ಸ್ಟೇಟ್ ಅವ್ರು ಇರ್ಬೋದು, ಇನ್ನೊಂದು ತಾಲೂಕು ಅವ್ರು ಇರ್ಬೋದು. ಈ ರೀತಿ ಬೇರೆ ಬೇರೆ ಯಾರನ್ನೋ ತಂದು ಫೋಟೋಗಳನ್ನ ಹಿಡ್ಕೊಂಡು ಬೇರೆ ಯಾರ್ದೋ ಅಕೌಂಟ್ಗೆ, ಈ ಪಂಚಾಯತಿಗೆ ಸಂಬಂಧಪಟ್ಟಂತವ್ರ ಅಕೌಂಟ್ಗೆ ಹಣ ಜಮೆ ಮಾಡಿರ್ತಾರೆ. ಇದು ಸಹ ಒಂದು ಕಾನೂನು ಬಾಹಿರ ಕೆಲಸವಾಗಿರುತ್ತೆ. ಆಮೇಲೆ ಅಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನರೇಗಾ ಕಾಮಗಾರಿಗಳನ್ನು PDOರವರು ತಮ್ಮ ಗಂಡನ ದೌರ್ಜನ್ಯ ಮತ್ತು ದಬ್ಬಾಳಿಕೆಯನ್ನು ಬಳಸಿಕೊಂಡು ಕಾಮಗಾರಿಗಳ ಸ್ಥಳಗಳನ್ನು, ಲೊಕೇಶನ್ಸು ಅವ್ರಿಗೆ ಎಲ್ಲಿ ಅನುಕೂಲ ಆಗುತ್ತೋ ಅಂತ ಕಡೆ ಮಾಡಿಬಿಟ್ಟಿರ್ತಾರೆ. ಇದನ್ನು ಸಹ ದಯವಿಟ್ಟು ಅಧಿಕಾರಿಗಳು, ಇದಕ್ಕೆ ಬೇಕಾದಂಥ ಎಲ್ಲ ದಾಖಲೆಗಳು ನಮ್ಮ ಬಳಿ ಇವೆ. ನೀವು ಮತ್ತೊಮ್ಮೆ ಮತ್ತಷ್ಟು ದಾಖಲೆಗಳನ್ನ ಸಂಗ್ರಹಿಸಿ ಇದರ ವಿರುದ್ಧವಾಗೂ ಸಹ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಆಮೇಲೆ ನರೇಗಾ ಕಾಮಗಾರಿಗಳ ಕೂಲಿ ಕಾರ್ಮಿಕರ ಹಣವನ್ನು 2023ರಲ್ಲಿ ವರ್ಗಾವಣೆ ಮಾಡಿರ್ತಾರೆ. ಅದು ಯಾರಿಗೆ ಅಂದ್ರೆ 2019ರಲ್ಲಿ ಒಬ್ರು, 2020 ಮಾರ್ಚ್ 21ನೇ ತಾರೀಕು ಒಬ್ರು, ಅವರು ಮರಣ ಹೊಂದಿರ್ತಾರೆ. 3 ವರ್ಷಗಳ ನಂತರ ಮತ್ತೆ ಅವ್ರ ಅಕೌಂಟ್ಗೆ ಇವರು ಅಮೌಂಟ್ ಹಾಕ್ತಾರೆ. ಇನ್ನೇನು ತಿಂಗಳಲ್ಲ, 6 ತಿಂಗಳಲ್ಲ, ವರ್ಷ ಅಲ್ಲ, 3 ವರ್ಷಗಳ ನಂತರ ಸಹ ಅವರ ಒಂದು ಅಕೌಂಟ್ಗೆ ಇವರು ಹಣ ವರ್ಗಾಯಿಸಿರ್ತಾರೆ. ಇದು ಸಹ ಒಂದು ಕಾನೂನು ಬಾಹಿರ ಕೆಲಸವಾಗಿರುತ್ತೆ. ಇದನ್ನು ಸಹ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕು ಅಂತ ವಿನಂತಿ ಮಾಡ್ತೀನಿ. ಸಂಪೂರ್ಣ ಸಾರಾಂಶ ಏನು ಅಂದ್ರೆ, ಅಗರ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಮತಿ BS ವಿಜಯಲಕ್ಷ್ಮೀರವರು ಅಗರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಿ ಅಧಿಕಾರಿ ವಹಿಸಿಕೊಂಡಾಗಿನಿಂದ ಇಂದಿನವರೆಗೂ ಒಂದಿಲ್ಲ ಒಂದು ಅವ್ಯವಹಾರಗಳನ್ನು ಮಾಡುತ್ತಲೇ ಬಂದಿರುತ್ತಾರೆ. ಅಲ್ಲದೆ ಅವರ ಗಂಡನ ಸ್ವಗ್ರಾಮವಾದ ಅಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಸ್ ಬಿಸ್ನಹಳ್ಳಿ ಗ್ರಾಮದ ಎಸ್ ರವಣಪ್ಪ ಎಂಬುವರ ತೋಳ್ಬಲವನ್ನು ಬಳಸಿಕೊಂಡು ಇಡೀ ಗ್ರಾಮ ಪಂಚಾಯಿತಿ ವ್ಯವಹಾರಗಳನ್ನು ನಡೆಸಿಕೊಂಡು ಬರುತ್ತಿರುತ್ತಾರೆ. ಅಷ್ಟೇ ಅಲ್ಲದೆ ಇವರು ಅಧಿಕಾರ ವಹಿಸಿಕೊಂಡಾಗಿನಿಂದಲೂ ಕಳೆದ 3 ತಿಂಗಳಿನ ಮೊದಲಿನ ತನಕವೂ ಸಹ ಬೆಳಿಗ್ಗೆಯಿಂದ ಸಂಜೆವರೆಗೂ ಅವರ ಗಂಡ ಎಸ್ ರಮಣಪ್ಪರವರು ಸಹ ಗ್ರಾಮ ಪಂಚಾಯತ್ ಕಚೇರಿಯ ವಿವಿಧ ಮೂಲೆಗಳಲ್ಲಿ ಕುಳಿತು ಎಲ್ಲ ಸಾರ್ವಜನಿಕರ ಕೆಲಸಗಳು, ಇನ್ನಿತರೆ ಎಲ್ಲ ಕಾಮಗಾರಿಗಳ ಮೇಲೆ ಹಿಡಿತ ಸಾಧಿಸಿ ತಮ್ಮ ಹತೋಟಿಗೆ ತೆಗೆದುಕೊಂಡಿರುತ್ತಾರೆ. ತಮ್ಮ ಪತ್ನಿಯ ಅಧಿಕಾರವನ್ನು ಸಹ ಇವರಿಬ್ಬರು ಹಂಚಿಕೊಂಡು ಸಾರ್ವಜನಿಕರ ಈ ಸ್ವತ್ತು, ನರೇಗಾ, 15 ಹಣಕಾಸು ಯೋಜನೆ, ಇನ್ನಿತರ ಯಾವುದೇ ಕೆಲಸಗಳು ಕಚೇರಿಯಿಂದ ನಡೆಯಬೇಕಾದರೆ ಪಿಡಿಒರವರ ಗಂಡನಾದ ಎಸ್ ರವಣಪ್ಪರವರ ಬಳಿ ಮಾತನಾಡಿ ಕಚೇರಿಯ ಒಳಗೆ ಹೊರಗೆ ಡೀಲು ಕುದುರಿಸಿದರೆ ಮಾತ್ರ ಅವರ ಕೆಲಸಗಳು ನಡೀತವೆ. ಟೋಟಲ್ ಆಗಿ ಅವರ ಗಂಡನ ಮುಖಾಂತರ ಅವರಿಗೆ ಲಂಚ ಸಂದಾಯ ಆಗಬೇಕು. ಇಲ್ಲವಾದಲ್ಲಿ ಬಡ ಸಾರ್ವಜನಿಕರನ್ನು ತಿಂಗಳಾನುಗಟ್ಟಲೆ ಕಚೇರಿಗೆ ಅಲೆದಾಡಿಸಿ ಅವರ ಕೆಲಸಗಳನ್ನು ಸಹ ಮಾಡಿಕೊಡದೆ ಸತಾಯಿಸುತ್ತಿರುತ್ತಾರೆ. ಸರ್ಕಾರಿ ಜಾಗಗಳನ್ನು 11A, 11B ಖಾತೆಗಳನ್ನು ಮಾಡಿರುವುದಕ್ಕೆ ಹಾಗೂ ಸರ್ವೆ ನಂಬರ್ಗಳನ್ನು ಈ ಸ್ವತ್ತು ಮಾಡಿರುವುದಕ್ಕೆ, ಒಂದೇ ಕಾಮಗಾರಿಗೆ ಎರಡೆರಡು ಬಿಲ್ಲುಗಳನ್ನು ಮಾಡಿರುವುದಕ್ಕೆ, ನಕ್ಷೆಯಲ್ಲಿರುವ ರಸ್ತೆಗಳು ಮತ್ತು ಗೋಮಾಳಗಳನ್ನು ದಿನ್ನಹಳ್ಳಿ ಮುಂತಾದ ಗ್ರಾಮಗಳಲ್ಲಿ ಯಾವುದೇ ರೆವಿನ್ಯೂ ಅಧಿಕಾರಿಗಳ ಅನುಮತಿ ಇಲ್ಲದೆ, ಆದೇಶವಿಲ್ಲದೆ ಖಾತೆಗಳನ್ನು ಸಹ ಮಾಡಿರುವುದಕ್ಕೆ, ಅಳತೆಗಳನ್ನು ಮೀರಿ ನರೇಗಾ ಬಿಲ್ಲುಗಳನ್ನು ಪಾವತಿಸಿರುವುದಕ್ಕೆ ಹಾಗೂ ಹಲವರು ಮರಣಾನಂತರ ವರ್ಷಗಳು ಕಳೆದರೂ ಸಹ ನರೇಗಾ ಕೂಲಿ ಹಣವನ್ನು ಅವರ ಹೆಸರುಗಳಿಗೆ ಜಮೆ ಮಾಡಿರುವುದಕ್ಕೆ, ಲಂಚದ ರೂಪದಲ್ಲಿ ಕೆಲವರಿಂದ ಫೋನ್ ಪೇ ಮೂಲಕ ತನ್ನ ಗಂಡನ ಖಾತೆಗೆ ಹಣ ಸಂದಾಯವಾಗಿರುವುದಕ್ಕೆ ಮತ್ತು ಮೇಲ್ಕಂಡ ವಿಚಾರಗಳನ್ನು ಪ್ರಶ್ನೆ ಮಾಡಿದವರ ಕುಟುಂಬಸ್ಥರಿಗೆ ಕರೆಗಳನ್ನು ಮಾಡಿರುವುದಕ್ಕೆ ಮತ್ತು ಪಿಡಿಒ ಗಂಡನೇ ಆದ ಎಸ್ ರವಣಪ್ಪನವರು ತಮ್ಮ ಮೊಬೈಲ್ನಿಂದ ಪ್ರಶ್ನೆ ಮಾಡಿದವರ ಕುಟುಂಬ ಸದಸ್ಯರಿಗೆ ನಾನೇ ಕೆಲಸ ಮಾಡುತ್ತಿದ್ದೇನೆ, ನನ್ನ ಫೈಲ್ಗಳನ್ನು ಕೊಡುತ್ತಿಲ್ಲ ಎಂದು ವಾಟ್ಸಪ್ ಮೂಲಕ ಕಳುಹಿಸಿರುವುದಕ್ಕೆ ಸಹ ನಮ್ಮ ಬಳಿ ದಾಖಲೆಗಳಿರುತ್ತವೆ. ಈ ಮೇಲ್ಕಂಡ ಎಲ್ಲ ಅಧಿಕಾರ ದುರುಪಯೋಗ, ತನ್ನ ಅಧಿಕಾರಾವಧಿಯಲ್ಲಿ ಗಂಡನ ಹಸ್ತಕ್ಷೇಪ, ಕಾನೂನು ಬಾಹಿರ ಖಾತೆಗಳು, ನರೇಗಾ ಕಾಮಗಾರಿಗಳು, ಲಂಚ ಸ್ವೀಕಾರ ಎಲ್ಲವುಗಳನ್ನು ಪರಿಶೀಲಿಸಿ ಕೂಡಲೇ ಕಾನೂನು ಬಾಹಿರವಾಗಿ ಅವರು ನಡೆದುಕೊಂಡಿರುವ ಹಾಗೂ ಸರ್ಕಾರಕ್ಕೆ ಮತ್ತು ಸಾರ್ವಜನಿಕರಿಗೆ ವಂಚನೆ ಮಾಡಿರುವುದರಿಂದ ತಮಗೆ ನೀಡಿರುವ ಎಲ್ಲ ದಾಖಲೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ ಅವರು ಅಧಿಕಾರ ದುರುಪಯೋಗ ಮಾಡಿಕೊಂಡಿರುವುದು ದಾಖಲೆಗಳಿಂದ ಸಾಬೀತು ಮಾಡುತ್ತಿರುವುದರಿಂದ ಈ ತಕ್ಷಣವೇ ಇಷ್ಟೆಲ್ಲ ಅವ್ಯವಹಾರಗಳನ್ನು ಮಾಡಿರುವ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀಮತಿ BS ವಿಜಯಲಕ್ಷ್ಮೀರವರನ್ನು ಸರ್ಕಾರಿ ಕೆಲಸದಿಂದ ವಜಾಗೊಳಿಸಿ ಅವರು ಮತ್ತು ಅವರ ತಂಡದೊಂದಿಗೆ ಸರ್ಕಾರಕ್ಕೆ ವಂಚಿಸಿ ತಾವೇ ಗುಳುಂ ಮಾಡಿರುವ ಎಲ್ಲ ಹಣವನ್ನು ಸರ್ಕಾರಕ್ಕೆ ಮರುಪಾವತಿ ಮಾಡಿಸಬೇಕಾಗಿ ವಿನಂತಿ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಾಗೂ ಪ್ರತಿಭಟನೆಗಳನ್ನು ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಕೈಗೊಂಡು ಸರ್ಕಾರದ ಕಿವಿಗೆ ಮುಟ್ಟುವ ತನಕ ಯಾವುದೇ ಕಾರಣಕ್ಕೂ ಹಿಂಜರಿಯುವುದಿಲ್ಲವೆಂದು ಈ ಮೂಲಕ ತಮ್ಮ ಗಮನಕ್ಕೆ ನೀಡಲಾಗುತ್ತಿದೆ. ವಂದನೆಗಳೊಂದಿಗೆ ಇಡೀ ಅಗರ ಗ್ರಾಮ ಪಂಚಾಯಿತಿಯ ಸಾರ್ವಜನಿಕರು.
ಇದರಲ್ಲಿ ಯಾರಾದ್ರು ಮೆಂಬರ್ ಇದ್ದಾರೆ ಸರ್, ಪಂಚಾಯತಿ ಮೆಂಬರ್ಗಳು?
ಇಲ್ಲ.
ಅಧ್ಯಕ್ಷರು?
ಇಲ್ಲ.
ಅವ್ರಿಗೆ ಗೊತ್ತಾಗ್ದಿರಾ ಈ ಕೆಲಸಗಳಾಗಿದೆ ಸರ್? ಅಧ್ಯಕ್ಷರಿಗೆ, ಮೆಂಬರ್ಗಳು ಗೊತ್ತಾಗ್ದಿರಾ ಈ ತರ ಮಾಡಿ
ಗೊತ್ತಿದ್ದಾಗಿದೆಯೋ ಗೊತ್ತಿದ್ದಾಗಿಲ್ವೋ, ಆದ್ರೆ ಇಲ್ಲಿ ಕಾರ್ಯಾಂಗ ಬಂದ್ಬಿಟ್ಟು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು. ನಾವು ಶಾಸಕಾಂಗದವ್ರನ್ನ ಪ್ರಶ್ನೆ ಮಾಡೋಕ್ಕಾಗಲ್ಲ. ಈ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ ಇಲ್ಲಿನ ಕಾರ್ಯಾಂಗ ವ್ಯವಸ್ಥೆಗೆ ಮುಖ್ಯಸ್ಥರು. ಅದೇನಿದ್ರು ಅವ್ರನ್ನೇ ಕೇಳಿ ನೀವು ವಿಷಯ ತಿಳ್ಕೋಬೇಕು. ಗೊತ್ತಿದ್ದು ಮಾಡಿರ್ಬೋದು, ಗೊತ್ತಿಲ್ಲದೇನೂ ಮಾಡಿರ್ಬೋದು.
ಯಾವಾಗ ಸರ್ ಆಗಿರೋದು ಇದೆಲ್ಲ?
ಯಾವುದು?
ಈ ಅಕ್ರಮಗಳೆಲ್ಲ ಯಾವಾಗ ಆಗಿದೆ?
ಕಳೆದ 3 ವರ್ಷಗಳಿಂದಾನೂ ನಡೀತಾನೆ ಇದೆ.
3 ವರ್ಷದಿಂದ ಯಾಕೆ ಪ್ರತಿಭಟನೆ ಮಾಡಿಲ್ಲ? ಇವಾಗ ಯಾಕೆ ಮಾಡ್ತಾ ಇದ್ದೀರಾ?
ಆಯ್ತು. ಕಳೆದ 5-6 ತಿಂಗಳಿಂದ ಒಂದು ಸಲ ದಿನ್ನಹಳ್ಳಿಯಿಂದ ಗೂಕುಂಟೆಗೆ ಹೋಗೋ ರಸ್ತೆಯಲ್ಲಿ ಯಾವುದೋ ಕಾಮಗಾರಿ ಅವ್ಯವಹಾರ ಆಗಿದೆ ಅಂತ ಹೇಳ್ಬಿಟ್ಟು ನಾವೇ ಇಲ್ಲಿ ಬಂದಿರತಕ್ಕಂಥ ಇವಾಗ ಫೋನ್ ಮಾಡಿದಾಗ ಇವ್ರನ್ನ ಕಳಿಸ್ಕೊಟ್ರು. ಆ GPS video ಸಹ ನಮ್ಮ ಹತ್ರ ಇದೆ, ಈಗ ಅವ್ರಿಗೆ ತಲುಪಿಸ್ತೀವಿ. ಅಲ್ಲಿ ನಾವು ಗೆರಾವ್ ಮಾಡಿದ್ರು ಸಹ ಎಲ್ಲಿ ಕೆಲಸ ಮಾಡಿದಿರಾ, ಎಲ್ಲಿ ಕೆಲಸ ಇಲ್ಲ, ನೀವು ಪರಿಶೀಲನೆ ಮಾಡಿ ಅಂದ್ರೆ ನಾನು ಪಂಚಾಯತಿಗೆ ಹೋಗ್ಬಿಟ್ಟು ಫೈಲ್ಗಳು ತಗೊಂಡ್ಬರ್ತೀನೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿ ಬಂದಂತ PDO ಅವರು. ಮತ್ತೆ ನಾವು ಸಂಜೆ ತನಕ ಅಲ್ಲೇ ವೆಯ್ಟ್ ಮಾಡಿದ್ದೀವಿ, ಅವ್ರ ಆ ಕಡೆ ಸುಳಿದಿಲ್ಲ. ಏನ್ ಸಾಹೇಬ್ರೆ, ಸುಳ್ಳ ನಿಜಾನ? ಇವ್ರ ಸಮ್ಮುಖದಲ್ಲೇನೆ. ಆ ನಂತರ ಬಂದು ಸಾರ್ವಜನಿಕರಿಗೆ ಅವ್ರಿಗೆ ಇವ್ರಿಗೆ ಹೋಗೋದು, ನಾನೊಂದು ಹೆಣ್ಮಗು, ದಯವಿಟ್ಟು ಈ ಸ್ಥಳಕ್ಕೆ ಕ್ಷಮಿಸ್ಬಿಡಿ, ಮುಂದೆ ಈ ರೀತಿ ತಪ್ಪು ಮಾಡಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಕೈ ಕಾಲು ಹಿಡಿಯೋದು, ಮತ್ತೆ ಯಥಾಸ್ಥಿತಿ ಹೀಗೇನೆ ಮಾಡೋದು. ಒಂದು ಕನಿಷ್ಠ ಪಕ್ಷ ಇವರು ಸುಮಾರು 76-77 ವರ್ಷ ವಯಸ್ಸು. ಇವರು ಈ ಸೊತ್ತು ಮಾಡೋಕ್ಕೆ ಅವರು ಎಲ್ಲ ಏನು ದಾಖಲೆಗಳು ಸರಿಯಾಗಿದ್ರು ಸಹ ಅವರು 3-4 ತಿಂಗಳಿಂದ ಅಲ್ದಾಡ್ತಾ ಇದ್ದಾರೆ ಹೊರತುನು ಅವ್ರು ಈ ಸೊತ್ತನ್ನು ಮಾಡ್ಕೊಟ್ಟಿದ್ದಾರಾ ಕೇಳಿ.
ಅವ್ರು ನನ್ನ ಪಕ್ಕಕ್ಕೆ ಕರೆದು ಕೇಳಿದ್ರು, ದುಡ್ಡು ಕೇಳಿದ್ರು, ನಾನು ಕೊಡಲ್ಲ ಅಂದೆ.
ಎಷ್ಟು ಕೇಳಿದ್ರು?
ಇಷ್ಟು ಕೇಳಿಲ್ಲ, ಈಗ ದುಡ್ಡು ಕೊಡ್ಬೇಕು, ನಾನು ಕೊಡಲ್ಲ ಅಂದೆ. ಯಾಕೆ ಕೊಡಲ್ಲ? ನಾನು 50 ವರ್ಷದಿಂದ ನಾನು ಲೀಡ್ರು, ನಾನು ಕೊಡಲ್ಲ ಅಂದೆ.
ಅದಕ್ಕೆ ಅವ್ರದ್ದು ಖಾತಾ ಮಾಡಿಕೊಟ್ಟಿಲ್ಲ. ಅದೇ ರೀತಿ ಶಿವರಾಜ್, ನಿನ್ಗೇನಾಯ್ತು ಅಂತ ಹೇಳಿ.
ಹೇಳಿದ್ದಾರೆ ಬಿಡಿ.
ಆಯ್ತಾ?
ಮನವಿ ಪತ್ರ ಕೊಟ್ಬಿಡಿ ಸರ್.
ಆಯ್ತು, ಮನವಿ ಪತ್ರವನ್ನ ಕೊಡ್ತೀವಿ. ಅದಕ್ಕೂ ಮೊದಲು ಅವರು ಮನವಿ ಪತ್ರವನ್ನು ಸ್ವೀಕರಿಸಿ ಇದನ್ನ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಉಪ ಕಾರ್ಯದರ್ಶಿಗಳು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಇವರಿಗೆಲ್ಲರಿಗೂ ತಲುಪಿಸಿ ನಾವು ಸೂಕ್ತವಾದಂತಹ ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳ್ಬಿಟ್ಟು ಈ ಸಾರ್ವಜನಿಕರ ಸಮ್ಮುಖದಲ್ಲಿ ತಮ್ಮ ವಾಹಿನಿ ಮೂಲಕ ನಮಗಿಲ್ಲಿ ಭರವಸೆ ಕೊಟ್ಟು ಅದಕ್ಕೆ ಯಾವುದೇ ಹಿಂಬರಹ ಕೊಟ್ಟರೆ ಮಾತ್ರನೇ ನಾವು ಧರಣಿಯನ್ನ ಕೈ ಬಿಡ್ತೀವಿ ಹೊರತುನು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಈ ಧರಣಿಯನ್ನ ಕೈ ಬಿಡಲ್ಲ, ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಇರಿ ಸರ್, ಹಂಗೆ ಇರಿ.
ಕೊಟ್ಕೊಪ್ಪ, ಕೊಟ್ಕೊ.
ಹಂಗೆ ಇರಿ ಸರ್.
ರಾ ತಮ್ಮಣ್ಣ.
ಏ, ಕೊಡ್ಬೋದಾ? ನನಗೆ ಕೊಡ್ಬೋ ಸಬೂನು.
ಹಾಂ, ಓಕೆ ಸರ್.
ಈಗ ಅವರ ಭರವಸೆಯನ್ನು ಕೊಡಬೇಕು. ಅದಕ್ಕೆ ಸಂಬಂಧಪಟ್ಟು ನಾವು ಯಾವ ರೀತಿ ಕ್ರಮ ಜರುಗಿಸ್ತೀವಿ ಅಂತಕ್ಕಂಥದ್ದನ್ನ ನಮಗೆ ಹಿಂಬಾರ್ ಹಾಕೊಟ್ಟು ಹೋಗಬೇಕು. ತಮ್ಮ ಎಡಿ ಅಂದರೆ ಉಪಕಾರ್ಯದರ್ಶಿಗಳು, ಸಹಾಯಕ ನಿರ್ದೇಶಕರು, ನಮ್ಮ ತಾಲೂಕ್ ಪಂಚಾಯತಿ ಮುಳಬಾಗಿಲರವರ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ನಾವೇನು ಮನವಿ ಮೂಲಕ ನಮ್ಮ ಒಂದು ದಾಖಲೆಗಳ ಸಮೇತವನ್ನು ನೀಡಿದ್ದೀವಿ. ಇದಕ್ಕೆ ನಾಳೆ ಈ ಕಡತಗಳಿಗೆ ಏನು ತಮ್ಮ ವಾಹಿನಿಗಳ ಮೂಲಕ ಇಲ್ಲಿ ನಡೀತಿರ್ತಕ್ಕಂಥ ವಿದ್ಯಮಾನಗಳೇನಿದೆ, ಈ ಒಂದು ಸಿಡಿಯನ್ನು ಸಹ ನಾಳೆ ಅಡಕ ಮಾಡಿಕೊಡ್ತೀವಿ. ಅದನ್ನು ಸಹ ಇದಕ್ಕೆ ಅಟ್ಯಾಚ್ ಮಾಡಿ ಸಂಬಂಧಪಟ್ಟಂಥ ಮೇಲಾಧಿಕಾರಿಗಳಿಗೆ ತಾವು ತಲುಪಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೀವಿ. ಆಗ್ಬೋದಾ?
ಪಗತ್ ಬಂದಿನ.
ಇವತ್ತಿನ ದಿವಸ ಯಗರ ಗ್ರಾಮ ಪಂಚಾಯತಿಯಲ್ಲಿ ಏನು ಧರಣಿ ಹಮ್ಮಿಕೊಂಡಿದ್ದಾರೆ, ಶ್ರೀ SM Venkatachalapathi Gowda ಮತ್ತು ಶಿವರಾಜ್ ಮತ್ತು ಮಂಜುನಾಥ್ ಹಾಗೂ ಸಾರ್ವಜನಿಕರು ಏನು ಇವತ್ತಿನ ದಿವಸ ಧರಣಿ ತಗೊಂಡಿದ್ದಾರೆ. ಆ ಧರಣಿಯಲ್ಲಿ ಈಗ ಹಲವಾರು ವಿಷಯಗಳು ಇಷ್ಟೊತ್ತನ್ನು ಈ ಅಜೆಂಡಾದಲ್ಲಿ ಹೇಳಿದ್ದಾರೆ. ಇದರ ಬಗ್ಗೆ ಈ ಸ್ವತ್ತುಗಳಿಗೆ ಸಂಬಂಧಪಟ್ಟಿರ್ಬೋದು, ನರೇಗಾಗೆ ಸಂಬಂಧಪಟ್ಟಿರ್ಬೋದು, 15 ಹಣಕಾಸು ಸಂಬಂಧಪಟ್ಟಿರ್ಬೋದು, ಇತರೆ ವಿಷಯಗಳ ಬಗ್ಗೆ ಏನಾದರೂ ಅವರು ಬೇರೆ ವಿಚಾರಗಳ ಹಣಕಾಸಿನ ಸಂಬಂಧಪಟ್ಟ ವಿಚಾರಗಳಿರ್ಬೋದು, ಅವರು ಮಾಡಿರ್ತಕ್ಕಂಥ ವಿಚಾರಗಳನ್ನೆಲ್ಲ ನಮ್ಮ ಹಂತದಲ್ಲಿರ್ಬೋದು, ಇಲ್ಲ ಜಿಲ್ಲಾ ಪಂಚಾಯತಿ ಉಪಕಾರ್ಯದರ್ಶಿಗಳು ಮತ್ತು CEOರವರ ಗಮನಕ್ಕೆ ತಂದು ಪರಿಶೀಲನೆ ಮಾಡಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಇವತ್ತಿನ ದಿವಸ ಈ ಅಹವಾಲನ್ನು ಸ್ವೀಕರಿಸಿ ನಾನು ಈ ಎರಡು ಮಾತನ್ನು ತಮಗೆ ತಿಳಿಸ್ತೇನೆ. ಮತ್ತು ಇದಕ್ಕೆ ಹಿಂಬರಹನ್ನು ಕೊಡ್ತೇನೆ.